ಎಲ್ರಿಗೂ ನಮಸ್ಕಾರ. ನಾವು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 43ನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ಲೋಕ ಇಂತಿದೆ: ಉತ್ಸನ್ನಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೆ ನಿಯತೋ ವಾಸಂ ಭವತಿ ಇತ್ಯನುಶುಶ್ರುಮ. ಅರ್ಜುನ ಏನು ಹೇಳ್ತಾ ಇದ್ದಾನೆ ಅಂದರೆ, ಉತ್ಸನ್ನ ಆ ಕೆಟ್ಟು ಹೋಗಿರುವ ಕುಲಧರ್ಮಾಣಾಂ, ಆ ಕುಲಧರ್ಮಗಳು ಅಂದರೆ ಒಂದು ಧರ್ಮ, ಕುಲಧರ್ಮವು ಯಾವಾಗ ಕೆಟ್ಟು ಹೋಗತ್ತೆ ಅಂದರೆ ಆ ಕುಲದ ಕ್ಷಯವಾದರೆ ಆ ಧರ್ಮಗಳು ಕೆಟ್ಟು ಹೋಗುತ್ತೆ. ಈ ರೀತಿ ಮಾಡಲಿಕ್ಕೆ ಕಾರಣವಾದ ಮನುಷ್ಯಾಣಾಂ, ಅಂತಹ ಮನುಷ್ಯರ ಜೀವನ ಮುಂದೆ ಏನಾಗತ್ತೆ ಅಂದರೆ ನರಕೆ ವಾಸಃ, ನರಕೆ ವಾಸಂ, ನರಕದಲ್ಲಿ ಅವರ ಮುಂದೆ ಜೀವನ ಮಾಡಬೇಕಾಗತ್ತೆ. ನಿಯತೋ ಅಂದರೆ ನಿಯತಿ ಅಂತ ಖಂಡಿತವಾಗಿ ಆ ಬ್ರಹ್ಮ ಬರೆದಂತೆ ಯಾವ ಕುಲಧರ್ಮಗಳು ನಾಶವಾಗಲಿಕ್ಕೆ ಕಾರಣ ಆಗ್ತಾನೋ ಅಂತಹ ಮನುಷ್ಯನಿಗೆ ಬ್ರಹ್ಮ ಏನು ಹೇಳಿದ್ದಾನೆ ಅಂದರೆ ನರಕೆ ವಾಸಃ, ನರಕೆ ವಾಸಂ, ನರಕದಲ್ಲಿ ವಾಸ ಮಾಡಬೇಕಾಗತ್ತೆ ಅನ್ನೋದು ಅನುಶುಶ್ರುಮ, ನಾವು ಕೇಳಿದ್ದೇವೆ. ಅಂದರೆ ಬ್ರಹ್ಮ ಏನು ಹೇಳ್ತಾನೆ, ಯಾವುದಾದ್ರೂ ಒಂದು ಕುಲವನ್ನು ನಾಶ ಮಾಡಿ ಆ ಕುಲದಲ್ಲಿ ಮುಂದೆ ಅಧರ್ಮ ಬಂದರೆ ಆ ನಾಶಕ್ಕೆ ಕಾರಣವಾದ ಮೂಲ ಪುರುಷನನ್ನು ನಾನು ನರಕಕ್ಕೆ ಕಳಿಸ್ತೀನಿ, ಇದು ಬ್ರಹ್ಮನ ಮಾತು ಅಂತ ಇದೆ. ಈ ರೀತಿ ನಾವು ಅನುಶುಶ್ರುಮ ಇದನ್ನು ನಾವು ಕೇಳಿದ್ದೇವೆ. ಈ ಅನುಶುಶ್ರುಮ ಪದದ ವಿಚಾರವನ್ನು ಗಮನಿಸೋಣ. ನಾವು ಕೇಳಿದ್ದೇವೆ. ಅರ್ಜುನ ಇನ್ನೆಲ್ಲಿಂದ ಕೇಳಿರ್ತಾನೆ? ಗುರು ಶಿಷ್ಯ ಪರಂಪರೆಯಿಂದ ತನ್ನ ಗುರುಗಳ ಮುಖಾಂತರ ಕೇಳಿರ್ತಾನೆ. ಅಂದರೆ ಆತನಿಗೆ ಇದು ಇನ್ನೂ ಅನುಭವ ಆಗಿಲ್ಲ. ಆತ ಇದುವರೆಗೆ ಈಗ ಉತ್ತರ ಗೋಗ್ರಹಣ ಸಂದರ್ಭ ಇರಬಹುದು, ಅಥವಾ ಮೊದಲು ಅವರು ಒಟ್ಟು ವಿದ್ಯಾಭ್ಯಾಸ ಮಾಡ್ತಿದ್ದಾಗ ಆದ ಸ್ಪರ್ಧೆಗಳಿರಬಹುದು. ಆಗೆಲ್ಲ ಧಾರ್ತರಾಷ್ಟ್ರರನ್ನು ಸೋಲಿಸಿದ್ದಾನೆ, ಆದರೆ ಯಾವತ್ತೂ ಅವರನ್ನು ನಾಶ ಮಾಡಿಲ್ಲ. ಹಾಗಾಗಿ ಆತನಿಗೆ ಇದು ಗೊತ್ತಿಲ್ಲ. ಆದರೆ ಹಿಂದೆ ಹೀಗಾಗಿತ್ತು, ಹೀಗೆ ಆದವರಿಗೆ ನರಕವಾಸ ಆಗಿದೆ, ಆಗತ್ತೆ ಅಂತ ಹಿರಿಯರು ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಹಾಗಾಗಿ ಈಗ ನಾನು ಈ ರಾಜ್ಯಕ್ಕಾಗಿ ಯುದ್ಧ ಮಾಡಿ ಕುರುಕುಲದ ಕ್ಷಯವಾಗಿ ಅಲ್ಲಿಯ ಕುಲಧರ್ಮ ಪ್ರಣಶ್ಯತಿ ನಾಶವಾದರೆ ಮುಂದೆ ನನಗೂ ಕೂಡ ಈ ನರಕವಾಸವೇ ಅಲ್ವಾ ಜನಾರ್ದನ, ನಾನು ಯಾಕೆ ಅದನ್ನು ಮಾಡಲಿ ಅಂತ ಅರ್ಜುನ ಕೃಷ್ಣನನ್ನು ಕೇಳ್ತಾ ಇದ್ದಾನೆ. ಇದಾಗಿತ್ತು ಈ 43ನೆಯ ಶ್ಲೋಕದ ಅರ್ಥ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.